Hi friends, welcome to Jeevan Tech in Kannada YouTube channel. So ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಒಂದು WhatsApp amazing hidden tricks ಅನ್ನು ಹೇಳ್ತಾ ಇದ್ದೀನಿ. WhatsApp ಅಲ್ಲಿ ನನಗೆ ಒಂದು ಮೆಸೇಜ್ ಬಂದಿದೆ. ಸೊ ಇಲ್ಲಿ ನೀವು ನೋಡಬಹುದು. ಸ್ನೇಹಿತರೆ, ಇಲ್ಲಿ ಐ ಅಂತ ಸೆಂಡ್ ಮಾಡಿದ್ದಾರೆ ಹಾಗೂ ಇಲ್ಲಿ ಮಿಡಲ್ ಅಲ್ಲಿ ಮೆಸೇಜ್ ಅನ್ನ ಡಿಲೀಟ್ ಮಾಡಿ ನೆಕ್ಸ್ಟ್ you ಅಂತ ಸೆಲೆಕ್ಟ್ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲಿ ನೋಡಬಹುದು ನೀವು. ಆದ್ರೆ ನಮ್ಗೆ ಇಲ್ಲಿ ಮಿಡಲ್ ಅಲ್ಲಿ ಏನ್ ಸೆಂಡ್ ಮಾಡಿದ್ದಾರೆ ಅಂದು ಯಾವ ರೀತಿಯಾಗಿ ತಿಳಿದುಕೊಳ್ಳಬೇಕು? ಏನ್ ಇಲ್ಲಿ I miss you ಅಂತ ಸೆಂಡ್ ಮಾಡಿದಾರಾ, ಅಥವಾ I love you ಅಂತ ಸೆಂಡ್ ಮಾಡಿದಾರಾ, ಅಥವಾ I hate you ಅಂತ ಸೆಂಡ್ ಮಾಡಿದಾರಾ, ಅದನ್ನು ತಿಳಿದುಕೊಳ್ಳಬೇಕಾದ್ರೆ ಸ್ನೇಹಿತರೆ, ಇದನ್ನು ನೀವು ಸಿಂಪಲ್ ಆಗಿ ಈ ಐ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೀವು ಕಾಪಿ ಬಟನ್ ಕಾಣ್ತಿರ್ಬೋದು, ಇಲ್ಲಿ ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು ಸ್ನೇಹಿತರೆ. ಇಲ್ಲಿ ನೋಡಿ, ಅವ್ರು ಏನಂತ ಸೆಂಡ್ ಮಾಡಿದ್ದಾರೆ, ಲವ್ ಅಂತ ಸೆಂಡ್ ಮಾಡಿದ್ದಾರೆ ಸ್ನೇಹಿತರೆ. ಅಂದ್ರೆ I love you ಅಂತ ಸೆಂಡ್ ಮಾಡಿದ್ದಾರೆ. ಸೊ ಹಾಗಾಗಿ ಈ ರೀತಿಯಾಗಿ ಮೆಸೇಜ್ ಅನ್ನ ತಿಳಿದುಕೊಳ್ಳಬೇಕಾದ್ರೆ ಸ್ನೇಹಿತರೆ, ನಿಮಗೆ ಒಂದು ಅಪ್ಲಿಕೇಶನ್ ಬೇಕಾಗುತ್ತೆ. ಆ ಅಪ್ಲಿಕೇಶನ್ ಹೆಸರು
ಫ್ರೆಂಡ್ಸ್, ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಇಲ್ಲಿ ಕೆಳಗೆ ಕಾಣಿಸೋ ರೆಡ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನನ್ನು ತಪ್ಪದೇ ಪ್ರೆಸ್ ಮಾಡಿ. ಹೀಗೆ ಮಾಡೋದ್ರಿಂದ ನಾವು ಮುಂದೆ ಹಾಕೋ ಪ್ರತಿಯೊಂದು ವಿಡಿಯೋವನ್ನು ಮೊದಲು ನೋಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ WhatsApp ಗ್ರೂಪಲ್ಲಿ ಈ ವಿಡಿಯೋನ ಶೇರ್ ಮಾಡಿ.
ಸೊ ಸ್ನೇಹಿತರೆ, ಆ ಅಪ್ಲಿಕೇಶನ್ ಹೆಸರು ಚಾಟ್ ಬೀನ್ ಅಂತ ಸ್ನೇಹಿತರೆ. ಹೌದು, ಇಲ್ಲಿ ನೀವು ನೋಡ್ತಿರಬಹುದು. ಈ ಅಪ್ಲಿಕೇಶನ್ ಲಿಂಕ್ ಅನ್ನು ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೇವೆ. ಡೈರೆಕ್ಟ್ ಆಗಿ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಈ ಆಪ್ ಅನ್ನು ನೀವು ಇನ್ಸ್ಟಾಲ್ ಮಾಡ್ಕೋಬಹುದು. ಸೊ ಸ್ನೇಹಿತರೆ, ಹಾಗಾದ್ರೆ ಈ ಆಪ್ ಅನ್ನು ನಾನು ಇನ್ಸ್ಟಾಲ್ ಮಾಡುತ್ತೇನೆ. ಸೊ ಈ ಆಪ್ ಲಿಂಕ್ ಅನ್ನು ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೇವೆ. ನೀವು ಡೈರೆಕ್ಟ್ ಆಗಿ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಇನ್ಸ್ಟಾಲ್ ಮಾಡ್ಕೋಬಹುದು ಸ್ನೇಹಿತರೆ. ಸೊ ಇನ್ಸ್ಟಾಲ್ ಆಗ್ತಾ ಇದೆ. ಸೊ ಈ ರೀತಿಯಾಗಿ ಇನ್ಸ್ಟಾಲ್ ಆದ ನಂತರ ಇದನ್ನು ಓಪನ್ ಮಾಡಿ. ಸೊ ಓಪನ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಪನ್ ಮಾಡಿದ ನಂತರ ಸ್ನೇಹಿತರೆ, ಈ ರೀತಿಯಾಗಿ ಓಪನ್ ಆಗುತ್ತೆ. ಇದಕ್ಕೆ ಕೆಲ ಪರ್ಮಿಷನ್ ಕೇಳುತ್ತೆ ಸ್ನೇಹಿತರೆ. ಎಲ್ಲಾ ಪರ್ಮಿಷನ್ ಅಲೌ ಕೊಡಿ. ಪರ್ಮಿಷನ್ ಅಲೌ ಕೊಟ್ಟರೆ ಮಾತ್ರ ಈ ಆ್ಯಪ್ ವರ್ಕ್ ಆಗುತ್ತೆ. ಸೊ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ ಸ್ನೇಹಿತರೆ. ಸೊ ಫಸ್ಟ್ ಆಫ್ ಆಲ್ ಇಲ್ಲಿ ನೋಡ್ತಿರ್ಬೋದು, ಪ್ರೊವೈಡ್ ನೋಟಿಫಿಕೇಶನ್ ಆಕ್ಸೆಸ್ ಅಂತ ಕೇಳ್ತಾ ಇದೆ. ಇದನ್ನು ಆಕ್ಸೆಸ್ ಮಾಡಿ ಸ್ನೇಹಿತರೆ. ಈ ರೀತಿಯಾಗಿ ಎನೇಬಲ್ ಮಾಡ್ಕೊಳ್ಳಿ. ನಂತರ ಸ್ನೇಹಿತರೆ, ಪ್ರೊವೈಡ್ ಓವರ್ಲಿ ಪರ್ಮಿಷನ್ ಅಂತ ಕೇಳ್ತಾ ಇದೆ. ಇದನ್ನು ಕೂಡ ಸ್ನೇಹಿತರೆ ಆನ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಒನ್ ಸ್ನೇಹಿತರೆ, ಇಗ್ನೋರ್ ಬ್ಯಾಟ್ರಿ ಆಪ್ಟಿಮೈಸೇಷನ್ ಅಂತ ಕೇಳ್ತಾ ಇದೆ. ಇದನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ, ಎಸ್ ಕೊಡಿ. ಸೊ ಈ ರೀತಿ ಕೊಟ್ಟ ನಂತರ ನೆಕ್ಸ್ಟ್ ಕೊಡಿ ಸ್ನೇಹಿತರೆ. ಸೊ ಓಕೆ, ಇಲ್ಲಿ ನಿಮ್ಮ ಸೆಟ್ಟಿಂಗ್ ಆಯ್ತು ಸ್ನೇಹಿತರೆ. ಸೊ ಈ ರೀತಿಯಾಗಿ ಎಲ್ಲಾ ಪರ್ಮಿಷನ್ ಆಕ್ಸೆಸ್ ಕೊಟ್ಟ ನಂತರ ಸ್ನೇಹಿತರೆ, ಸೊ ನಿಮ್ಗೆ ಯಾರಾದ್ರೂ ಮೆಸೇಜ್ ಮಾಡಿದರೆ ಅವರ ಮೆಸೇಜ್ ಅನ್ನು ನೀವು ತುಂಬಾ ಸುಲಭವಾಗಿ ಪತ್ತೆ ಹಚ್ಚಬಹುದು. ಯಾವ ಮೆಸೇಜ್ ಅನ್ನು ಮಾಡಿದ್ದಾರೆ ಎಂದು ನೀವು ಪತ್ತೆ ಹಚ್ಚಬಹುದು. ಸೊ ನಿಮ್ಗೆ ಯಾರಾದ್ರೂ ಮೆಸೇಜ್ ಮಾಡಿ ಡಿಲೀಟ್ ಮಾಡಿದ್ರೆ ನೀವು ಸಿಂಪಲ್ ಆಗಿ ಸ್ನೇಹಿತರೆ ಈ ಎಲ್ಲ ನೋಟಿಫಿಕೇಶನ್ ಆಕ್ಸೆಸ್ ಕೊಟ್ಟ ನಂತರ ಯಾವ ಸ್ನೇಹಿತರು ನಿಮ್ಗೆ ಮೆಸೇಜ್ ಮಾಡಿದ್ದಾರೆ ಅಲ್ಲ, ಅವರ ಯಾವ್ದಾದರೂ ಫಸ್ಟ್ ಇರುವ ಮೆಸೇಜ್ ಅನ್ನ ಈ ರೀತಿ ಕ್ಲಿಕ್ ಮಾಡಿ ಇಲ್ಲಿ ಕಾಪಿ ಕಾಣ್ತಿರ್ಬೋದು, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸ್ನೇಹಿತರೆ ಇಲ್ಲಿ ನಿಮ್ಗೆ ಕಾಣುತ್ತೆ ಯಾವ ಮೆಸೇಜ್ ಅನ್ನ ಅವರು ಸೆಂಡ್ ಮಾಡಿದ್ದಾರೆ ಅಂತ ನೀವು ಸುಲಭವಾಗಿ ಪತ್ತೆ ಹಚ್ಚಬಹುದು ಸ್ನೇಹಿತರೆ. ಸೊ ಹಾಗಾಗಿ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ನೇಹಿತರೆ ನಮ್ಮ ಈ Jeevan Tech in Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ನಾವು ನಿಮಗೆ ಮುಂದಿನ ಟೆಕ್ನಿಕಲ್ ಟಿಪ್ಸ್ ಅಲ್ಲಿ ಸಿಗುತ್ತೇವೆ. ಅಲ್ಲಿವರೆಗೂ so thank you for watching.